ಪ್ರೀತಿಸಿ ಮದುವೆಯಾದ ಗರ್ಭಿಣಿ ಪತ್ನಿಯನ್ನೇ ಕೊಂದ ನ್ಯಾಯವಾದಿ ಪತಿ, ಅಪಘಾತವೆಂದು ಬಿಂಬಿಸಲು ಪ್ರಯತ್ನ, ಮೃತ ತಂದೆಯ ಆರೋಪ. ಕಾಗವಾಡ ತಾಲೂಕಿನ ಉಗಾರ್ಬುದ್ರುಕ್ ಗ್ರಾಮದ ನ್ಯಾಯವಾದಿ ಪ್ರದೀಪ್ ಅಣ್ಣಾಸಾಬ್ ಕಿರಣಗಿ ಈತನು ಕಳೆದ 3 ವರ್ಷಗಳ ಹಿಂದೆ ತನ್ನ ಓಣಿಯಲ್ಲಿಯ ಚೈತಾಲಿ ಅಣ್ಣಾಸಾಬ್ ಮಾಳಿ, ಮದುವೆಗೆ ಮುಂಚಿನ ಹೆಸರು, ಇವಳನ್ನ ಪ್ರೀತಿಸಿ ಮದುವೆಯಾಗಿ ಈಗ ಆಕೆಯನ್ನ ಕೊಲೆ ಮಾಡಿ ಅದನ್ನು ರಸ್ತೆ ಅಪಘಾತವೆಂದು ಬಿಂಬಿಸಲು ಹೋಗಿ ಪೊಲೀಸರಿಗೆ ಸಿಕ್ಕಿಬಿದ್ದಿದ್ದಾನೆ. ರವಿವಾರ ದಿನಾಂಕ 7ರಂದು ಆರೋಪಿ ಪ್ರದೀಪ್ ಕಿರಣಗಿ ಈತನು ತನ್ನ 7 ತಿಂಗಳ ತುಂಬು ಗರ್ಭಿಣಿ ಪತ್ನಿ ಚೈತಾಲಿ ಪ್ರದೀಪ್ ಕಿರಣ್ಗೆ, ವಯಸ್ಸು 22, ಮದುವೆ ನಂತರದ ಹೆಸರು, ಇವಳನ್ನು ತನ್ನ ಬೈಕ್ ಕ್ರಮಾಂಕ KA 71 H 8532 ಇದರ ಮೇಲೆ ಕರೆದುಕೊಂಡು ಆಸ್ಪತ್ರೆಗೆ ತೋರಿಸಿಕೊಂಡು ಬರುವುದಾಗಿ ಹೇಳಿ ಶಿರಗುಪ್ಪಿ ಗ್ರಾಮಕ್ಕೆ ಕರೆದುಕೊಂಡು ಬಂದು ನಂತರ ಉಗಾರ್ ಬುದ್ರುಕ್ ಕಡೆ ಹೋಗುವಾಗ ಶಿರಗುಪ್ಪಿ ಹದ್ದಿನಲ್ಲಿ ಮೂತ್ರ ವಿಸರ್ಜನೆಗೆ ಬೈಕ್ ನಿಲ್ಲಿಸಿದಾಗ ಶಿರಗುಪ್ಪಿಯಿಂದ ಉಗಾರ್ ಕಡೆ ಬಂದ ಕಾರ್ ಕ್ರಮಾಂಕ KA 22 MD 4238 ನಿಂದ ರಸ್ತೆ ಪಕ್ಕಕ್ಕೆ ನಿಂತ ಚೈತಾಲಿ ಇವಳಿಗೆ ಗುದ್ದಿ ತಲೆಗೆ ಗಾಯ ಮಾಡಿ ಅದೇ ಕಾರಿನಲ್ಲಿ ಮಿರಜ್ ಪಟ್ಟಣದ ಸರ್ಕಾರಿ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ದು, ಅಲ್ಲಿ ಅವಳಿಗೆ ಉಪಚಾರ ಫಲಿಸದೆ ಮೃತಪಟ್ಟಿದ್ದಾಳೆ. ಈ ಕುರಿತು ಮೃತ ಚೈತಾಲಿಯ ತಂದೆ ಅಣ್ಣಾಸಾಬ್ ಮಾಳಿ ಮಗಳ ಸಾವಿನ ಕುರಿತು ಶಂಕೆ ವ್ಯಕ್ತಪಡಿಸಿ ಕಾಗವಾಡ ಪೊಲೀಸ್ ಠಾಣೆಯಲ್ಲಿ ಕೊಲೆ ಪ್ರಕರಣ ದಾಖಲಿಸಿದ್ದು, ನನ್ನ ಮಗಳಿಗೆ ಗಂಡನ ಮನೆಯಲ್ಲಿ ಕಿರುಕುಳ ನೀಡಲಾಗಿದೆ. ಕಳೆದ ಅನೇಕ ದಿನಗಳಿಂದ ನನ್ನ ಗಂಡ ನನ್ನನ್ನು ಕೊಲೆ ಮಾಡುತ್ತಾನೆಂದು ಬೆದರಿಕೆ ಹಾಕುತ್ತಿರುವುದಾಗಿ ಮಗಳು ಚೈತಾಲಿ ತನ್ನ ತಾಯಿಯ ಹತ್ತಿರ ಹೇಳಿಕೊಂಡಿದ್ದು, ಆಕೆಯ ಪತಿಯೇ ಕೊಲೆ ಮಾಡಿ ಅದನ್ನು ಅಪಘಾತವೆಂದು ಬಿಂಬಿಸಲು ಪ್ರಯತ್ನಿಸಿದ್ದಾನೆ ಎಂದು ಆರೋಪಿಸಿದ್ದಾರೆ.
ನನ್ನ ಹೆಸರು ಅನ್ನಸಬ ಅಂತ ಹೇಳ್ರಿ. ನಾವು ಹುಡುಗಿ ತಂದೆ ರೀ. ಮತ್ತು ನಮ್ಮ ಹುಡುಗಿ ಮದುವೆ ಆಗಿ 3 ವರ್ಷ ಆಯ್ತು ರೀ. ಲವ್ ಮ್ಯಾರೇಜ್ ಮದುವೆ ಆಗಿದ್ದಾರೆ ನಾವು. ಮತ್ತು ಲವ್ ಮ್ಯಾರೇಜ್ ಮದುವೆ ಆದ ಬಳಿಕ ಅವ್ನ ಪಾಲಿಗೆ ಅವ ಇದ್ರಿ. ಮತ್ತು ಅವ ನಮಗೂ ನಿಮಗೆ ನಾವು ವಕೀಲನ ನಾವು ಅವ್ನ ಕೂಡ ಹೆಚ್ಚು ಏನು ಅಷ್ಟು ಇದನ್ನು ಮಾಡಿಲ್ಲ. ಆದ್ರೆ ನಮ್ಮ ಹುಡುಗಿ ನಮ್ಮ ಹೆಂಗಸ್ರ ಮುಂದೆ ಏನ್ರಿ ಯಾವಾಗ ಯಾವಾಗ ಜರ ಜರ ಏನ್ರಿ ಹೇಳ್ತಿತ್ತು ರೀ. ಆದ್ರೆ ಬರೋದು ಹೋಗೋದು ಯಾವಾಗ ಯಾವಾಗ ಜರ ಹೇಳೋದು ಮಾಡೋದು ಮಾಡ್ತೇಳ್ರಿ. ಮುಂದೆ ಆಕಿಗೆ ಏನಾಕೈತ್ರಿ, ತ್ರಾಸ ಆಕತ್ತನ ನಮ್ಮ ಹೆಂಗಸ್ರ ಮುಂದೆ ಹೇಳ್ಕತ್ತಳ್ರಿ. ಮತ್ತು ಅವ್ರ ಅವ್ವ ಮತ್ತು ಅವ ಹುಡುಗ ಇಷ್ಟು ತ್ರಾಸ ಕೊಡಿದಾರಲ್ಲ ಆಕಿಗೆ ರೀ. ಆಕಿನ ಇಲ್ಲಿ ಲವ್ ಮ್ಯಾರೇಜಾಗಿ ಮದುವೆ ಆಗಿದ್ದಾಳ್ರಿ ನಮ್ಗೆ ಒಲ್ಲೆ ಅಂತೇಳ್ರಿ. ಈ ಕಡೆ ಗಂಡನ ಮನೆಗೆ ಬರ್ಬೇಕಾದ್ರೆ ಭೀ ತ್ರಾಸ ಆಕೈತ್ರಿ ಆಕಿಗೆ. ಮತ್ತು ಈ ಕಡೆ ತವ್ರ ಮನೆಗೆ ಬರ್ಬೇಕಾದ್ರೆ ಹೆಂಗೆ ರೀ, ಈ ಕಡೆ ಒಂದು ಕಡೆ ಹೊಳಿ, ಒಂದು ಕಡೆ ಬಾವಿ. ಈ ರೀತಿಯಿಂದ ಆಕಿಗೆ ಏನು ಮಾಡೋದು ತಿಳಿಲಾಗನ ಅಲ್ಲೇ ಏನು ಕಷ್ಟ ಕೊಡ್ತಾರಲ್ಲ ನಂಗೆ ಇರಲಿ ಅಂತೇಳಿ ಇರೋ ಸಂಬಂಧ ಬೇಕಾದಷ್ಟು ಪ್ರಯತ್ನ ಮಾಡಿಲ್ರಿ. ಇವ್ನು ಲಾಸ್ಟಕ್ಕೆ ಆಕಿನ ಯಾವ ನಮೂನಿ ಹೋಗಿಸಿದಂದ್ರೆ ರೀ, ಗ್ರ್ಯಾಂಡ್ ದಿವ್ಸ ಹಿಂದೂ ಧರ್ಮ ಪ್ರಕಾರ ಗ್ರ್ಯಾಂಡ್ ದಿವ್ಸ ರೀ, ಎಲ್ಲಿ ಯಾರು ಹೊರಗೆ ಹೋಗಂಗಿಲ್ಲ. 5 ಗಂಟೆ ಮುಂದಿನ ಮಗಳು ಹೊಟ್ಟಿಲಿದ ಹುಡುಗಿಯರ ಅನ್ಕ ಒಟ್ಟ ಹೋಗಂಗಿಲ್ಲ. ಅಂಥ ಹುಡುಗಿನ ಓದಿವ ನಡು ರಸ್ತೆದಾಗ ಹೋದ ಮರ್ಡ್ರ್ ಮಾಡಿ ತಂದ ನಮಗೆ ಹೇಳಲ್ದನ ರಾತ್ರಿ ಹೋಗಿ ಇದ್ರಾಗ ಸಿವಿಲ್ ಹಾಸ್ಪಿಟಲ್ದಾಗ ಹೋದ ಹಾಕಿ ಮತ್ತು ಅವಂದವ ಅದನ್ನ ಕೇಸ್ ಮುಚ್ಚಕ್ಕೂ ಸಂಬಂಧ ಪ್ರಯತ್ನ, ಭಯಂಕರ ಪ್ರಯತ್ನ ಮಾಡಿದ್ರ ಅವ. ಆದ್ರೆ ನಮಗೆ ಪೊಲೀಸರ ದೊಡ್ಡ ಅವ್ರು ನೋಡ್ರಿ, ಆಸ್ತಿ ಬೇಕಂತೇಳಿ ನಮ್ಗೆ 2-3 ಸಲ ನಮ್ಮ ಹುಡುಗಿ ನಮ್ಗೆ 2-3 ಸಲ ಹೇಳ್ತಿರ ಅದನ್ನು, ಹಿಂಗೆ ಹಿಂಗೆ ನಮ್ಗೆ ಹಿಂಗೆ ಟಾರ್ಚರ್ ಮಾಡ್ಕದಪ್ಪ ಮತ್ತು ಹಿಂಗತ್ತೆ ನೋಡುವ ಹಿಂದೆ ಕೇಳ್ತಾ ನಾಳೆ ಗಪ್ ಕುಂತಾಗ ಹೋಗ್ತೇವೆ.
ಯಾವ ಕಾರಣಕ್ಕಾಗಿ? ಹ್ಞೂ. ಹ್ಞೂ. ಹ್ಞೂ.
2-3 ಸಲ ಆಕಿಗೆ ಸಮ್ಮತ ಹಾಕಿ ಹೆಚ್ಚು ರೀ. ಮತ್ತು ಅಟ್ಟು ಆದ್ರೆ ಭೀ ನಿಮ್ಗೆ ಹೇಳಿ ನಮ್ಮ ಕೂಡ ನನ್ನ ಕೂಡ ಹೆಚ್ಚು ಮಾತಾಡ್ಲತ್ತಿಳ್ರಿ ಆಕಿ, ನಮ್ಮ ಹೆಂಗಸ್ರು ಕೂಡ ಹೆಚ್ಚು ಮಾತಾಡ್ತಿಳು.
ಹ್ಞೂ. ಹ್ಞೂ.
ಮತ್ತು ಮಾತಾಡೋತ್ನಾಗ ಆಕಿಗೆ ಏನಿಲ್ಲ, ಮತ್ತು ಹಿಂಗಾದ್ರೆ ಹಿಂಗಾದೈತಿ, ಹಂಗಾದ್ರೆ ಹಿಂಗೆ ಎಲ್ಲ ಎಲ್ಲ ನಮ್ಮನೆ ಹೇಳಿದ್ರು. ನಾವು ಹೇಳ್ರಿ ಬೇಕು ಯಾವುದು ನಮ್ಮ ಮನ್ಯಾಗ ಅವಂದು ಬದ್ದಲ್ ತಂದು ಹೇಳ್ತಿಳ್ರಿ ಆಂಡ್ರೆ ಆಂಡ್ರೆ ಹಿಂಗೆ ನಂಗೆ ಟಾರ್ಚರ್ ಮಾಡ್ತಾಳೆ ನಮ್ಮ ಅತ್ತಿ ಮಾವ ಮತ್ತು ನಮ್ಮ ಮೈದ್ನ ಗಂಡ ಹೀಗೆಲ್ಲ ತ್ರಾಸು ಮಾಡ್ಕದ್ರು.
ಹ್ಞೂ.
ಮತ್ತು ನೀವು ಯಾಕೆ ಇಟ್ಟು ದಿವ್ಸ ತನಕ ನೀವು ಲವ್ ಮ್ಯಾರೇಜ್ ಆಗಿ ನಿಮ್ದು ಹೆಂಗೆ ಒಂದಾನ ಒಂದು ಪ್ರೇಮಲಿ ಇರ್ಬೇಕು ನೀವು, ಆದ್ರೆ ಖರೆ ನೀವು ಹಿಂಗೆ ಯಾಕನ್ನ ಆಕೆ ನಮ್ಮ ಹೆಂಗಸ್ರ ಮುಂದೆ ಸುಮ್ಮನೆ ಒಂದು ಸಣ್ಣ ಸಮಜುತಿಲಿ ಹೇಳ್ರಿ ಆಕಿ, ಅವಂಗೆ ಅನೈತಿಕ ಸಂಬಂಧ ಹೊರಗಿನ ಹೋದವು, ನನ್ನ ಮ್ಯಾಗ ಮಾಯ ಕಮ್ಮಿ ಐತೆ ಅವಂದ, ಮತ್ತು ಅದರಿಂದ ನನಗೆ ಗೊತ್ತಾಗಲಿಲ್ಲ, ಗೊತ್ತಾಗಿ ನಾವು ಮೋಸವಾದ್ನೈತಿ ನಮ್ಮ ಹೆಂಗಸ್ರ ಮುಂದೆ ಹೇಳಿದಾಳ್ರಿ.
ಹ್ಞೂ. ಹ್ಞೂ. ಹ್ಞೂ.
ಮತ್ತು ಆಕಿ ನಾವು ಮೋಸವಾದ್ನಿ ಅಂತ ಹೇಳಿದಾಳ ಅಂದ ಬಳಿಕ ಆಯ್ತು ನಮ್ಗೆ ಹೆಂಗೆ ಅನ್ಸ್ಕೈತ್ರಿ, ಇಲ್ಲಿ ಆಕ್ಸಿಡೆಂಟ್ ಮಾಡಿದ ಇಲ್ಲೇ ನಮ್ಮ ಊರಾಗ ಒಟ್ಟು ಒಂದು 4 ಕಿಲೋಮೀಟ್ರ್ ಮ್ಯಾಗ ನಮಗೆ ಒಟ್ಟು ಅದ್ರ ಬದ್ದಲ್ ಅಂದ್ರೆ ನಮ್ಗೆ ಒಂದು ನುಸ್ತಾ ಫೋನ್ ಹೊಡೆದ್ರೆ ನಾವು ಹೋಗಿ ನಿಂತು 5 ಮಿನಿಟ್ನಾಗ ಹೋಗಿ ನಮ್ಮ ಮನ್ಯಾನ ಮಂದೆಲ್ಲ ಹೋಗಿ ನಿಂತಕಿ ನಾನು ಮಾಡುವಂಗೆ ನಾವು ಇದ್ದೆವು.
ಹ್ಞೂ. ಹ್ಞೂ. ಹ್ಞೂ.
ನಮಗೆ ಹೇಳಿಲ್ಲ ನಾವು ಮರುದಿನ ಹರ ಒಂದು ಹೇಳ್ತಾರೆ ಸರ್.
ಹ್ಞೂ. ಹ್ಞೂ.
ಆಯ್ ಹೇಳ್ತಾರೆ ಅಂದ್ಬಳಿಕ ನಮ್ಮ ಮಗಳನ್ನ ಅವು ಇಲ್ಲಿ ಮರ್ಡ್ರ್ ಮಾಡಿ ಅಲ್ಲಿ ಹೋದ್ ಯಾನು ಗೊತ್ತಾಗಬಾರ್ದಂಗೆ ಅಲ್ಲಿ ಎಲ್ಲ ಪೊಲೀಸರಿಗೆ ಹೇಳಲ್ದ ಮಾಡಲ್ದ ಪೊಲೀಸರು ಒಂದು ಹೇಳಿದಾರ ಅವಂಗ, ನೀವು ಏನಿಲ್ಲಪ್ಪ ಮತ್ತು ಅವ್ರ ಅವ್ವಪ್ಪ ತಂದೆ ತಾಯಿ ಬಂದಿರಂದ್ರೆ ಅವ್ರನ್ನ ನಾವು ಆ ಡೆಡ್ ಬಾಡಿ ಕೊಡ್ರಿ ಅನ್ಕತಕ್ಕ ನೀವು ಅದನ್ನ ಏನು ಮಾತಾಡ್ಬೇಡ್ರಿ, ಹರ್ಯಾಗ ಅವ್ರನ್ನ ಕರೆಸ್ತೀವಿ ನಾವು, ಏನಿದ್ರು ಪರಿಶೀಲನೆ ಮಾಡ್ತೀವಿ, ಪರಿಶೀಲನೆ ಮಾಡಿ ನಿಮ್ಗೆ ಇದು ಮಾಡ್ತೀವಿ ಅಂತೇಳಿ ಸ್ಪಷ್ಟ ಹೇಳಿದಾರೆ ಅವ್ರು.
ಹ್ಞೂ. ಓಕೆ. ನಿಮ್ಮ ಹೆಸ್ರು?
ಆಯ್ತು ಅವ್ರು ಹೇಳಿದ್ಗಾಗಿ ನಮ್ಗೆ ಹರ್ಯಾಗ 6 ಗಂಟೆಗೆ ಪೊಲೀಸರು ಕಡ್ದ ಫೋನ್ ಬತ್ರಿ ನಮ್ಗೆ. ಆಯ್ತು ನಾವು ಅನ್ಕ ಒಕ್ಕಲ್ತನ ಮಾಡೋರು ರೀ, ನಮ್ಗೆ ಇಂಥದ್ದು ಯಾವಾಗೂ ಗೊತ್ತು ಬಿಲ್ರಿ. ಮಗಳಿಗೆ ಆಗಿತ್ತು ನಮ್ಗೆ ದಿಗ್ಗು ಬಡ್ದಂಗೆ ಆಯ್ತು ಅಷ್ಟು.
ಹ್ಞೂ.
ದಿಗ್ಗು ಬಡ್ದಂಗೆ ಆಗೋಣ ನಮ್ಗೆ ಯಾನ್ ಹರಿವತ್ತು ಯಾನ್ ಮಾಡ್ಬೇಕ್ರಲ್ಲ ನಮ್ಗೆ ಒಟ್ಟು ಸಮಸ್ಲಿಲ್ಲ ರೀ. ಸಂಸುಲಾಗಣ ನಮ್ಮ ಊರು ಗೌಂಡಗೆ ಒಂದು ಸುಮ್ಮ ಸಲ್ಲ ಕೇಳ್ಬೇಕಂತೇಳಿ ಕೇಳ್ಕೊ ಹೋದೇವ್ರಿ. ಕೇಳಿದು ಅವ್ರ ಅಮುಕ್ಪ ಹಿಂಗೆ ಇದು ಮರ್ಡ್ರ್ ಆಗಿತ್ತಂದ್ರೆ ಅದನ್ನು ಯಾಂಡ್ರೆ ಮಾಡಿ ಇದನ್ನು ಮಾಡ್ಕೋಬೇಕು, ಮತ್ತು ನೀ ಹೋಗಿ ಕಂಪ್ಲೇಂಟ್ ಮಾಡ್ಕೋತೀವಿ ಅಂದ್ರೆ ಕಂಪ್ಲೇಂಟ್ ಮಾಡ್ಕೊ ಹೋದಿವ್ರಿ ನಾವು.
ಕೈ.
ಆಯ್ತು ಕಂಪ್ಲೇಂಟ್ ಮಾಡ್ಕೋದ್ರಿ, ಕಂಪ್ಲೇಂಟ್ ಮಾಡ್ಕೋಗೋಣ ಕಂಪ್ಲೇಂಟ್ ಕೊಟ್ಟಿವ್ರಿ. ಅಲ್ಲಿ ಕೊಟ್ಟ ಬಳಿಕ ನಂಗೆ ಪೊಲೀಸರು ಕೇಳ್ರಪ್ಪ, ನಿಂಗೆ ಯಾವ ಟೈಮ್ಗೆ ಗುರ್ತೈತಿ, ನಿನಗೆ ಯಾವಾಗ ಹೇಳ್ರು, ಯಾನ್ ನಿನಗೆ ನಿನ್ನ ಕೂಡ ಹೆಂಗೆ ಅವ್ರ ನಿಂಗೆ ಸಂಬಂಧ ಹೆಂಗೈತಿ ಎಲ್ಲ ಪರಿಶೀಲನೆ ಮಾಡಿರಿ ಅವ್ರು.
ನಂಗೆ ಹೇಳ್ರಿ ಸಾಹೇಬ್ರ, ರಾತ್ರಿ ಇದು ಆದ ಘಟನಾ ಹರ್ಯಾಗ ನಂಗೆ ಹೇಳ್ರು, ರಾತ್ರಿ ಆಗೈತಿ, ಅದನ್ನು ಅಲ್ಲೇ ಯಾಂಡ್ರಿ ಮಾಡಿ ಗುದ್ದಾಡಿ ತಂದು ರಾತ್ರಿನ ದಹನ ಮಾಡ್ಬೇಕು ಅನ್ನೋ ವಿಚಾರ ಇತ್ತು ಅವಂಗ. ಸುಮ್ಮ ಪೊಲೀಸರು ನಮಗೆ ನಿಮ್ಗೆ ಹೇಳೋಣ, ನಮ್ಗೆ ದೇವ್ರು ಇದ್ದಂಗೆ ಪೊಲೀಸರು ಅವರು ನಮ್ಗೆ ನ್ಯಾಯ ಒದಗಿಸ್ಕೊಟ್ಟಿದ್ರು. ನಮ್ಮ ಲಾಸ್ಟಿಗೆ ನಮ್ಮ ಹುಡುಗಿ ನಮಗೆ ನಿಮ್ಗೆ ಹೇಳೇನ್ರಿ, ಲಾಸ್ಟಿಗೆ ನೀವು ಎಲ್ಲ ಮೀಡಿಯಾದವ್ರು ಕೂಡಿ ನಮಗೊಂದು ಯಾಂಡ್ರಿ ಇದಕ್ಕೊಂದು ನ್ಯಾಯ ಒದಗಿಸ್ಕೊಟ್ರು. ಮತ್ತೊಂದು ಇಷ್ಟೆಲ್ಲ ಆಗಿ 7 ತಿಂಗಳು ಗರ್ಭಿಣಿ ಹೊಟ್ಟಿ ಮ್ಯಾಗ ಒದ್ದಿದ್ರವ.
ಹ್ಞೂ.
ಮತ್ತು ಅಲ್ಲಿ ಹೊಟ್ಟಿ ಮ್ಯಾಗ ಆಕಿ ಪೊಸಿಷನ್ ನೋಡಿತಂದ್ರೆ ಒಂದು ಮಟನ್ ಕಡಿತಾರಲ್ಲ ಆ ಪೊಸಿಷನ್ ನಿಮಗೆ ಹೇಳಂಗೆ.
ಇಲ್ಲ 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 ಸರ್, ಸಮಾಧಾನ ಮಾಡ್ಕೊ.
ಎಷ್ಟು ಎಕರೆ ಜಮೀನು ಐತ್ರಿ?
ತಮ್ಮ ಹೆಸರು ಸರ?
ನನ್ನ ಹೆಸರು ಅನ್ನ ಸಾಬ್ ಅಂತ ಹೇಳ್ರಿ.
ಹಾಂ.
ಎಷ್ಟು ಎಕರೆ ಜಮೀನು ಐತ್ರಿ?
ನಮ್ಮದು ಈಗ ಇಲ್ಲಿ ಇರೋದು ಒಟ್ಟು ನನ್ನ ಪಾಲಿಗೆ ಒಂದು 1.5 ಎಕರೆ ರೀ, 1-1.20 ಗುಂಟೆ ರೀ.
ಓಕೆ.
ಮತ್ತು ನಮ್ಮದು ಇದ್ರಾಗ ಈಗ ಏನು ಎಷ್ಟದ ಎಷ್ಟರಾಗ ಇದೇವ್ರಿ ನಾವು ಬರ್ಲಾಕ, ಇಲ್ಲೇ ಮನೆ ಕಟ್ಕೊಂಡು ಇದ್ರಾಗ ಇದೇವೆ ರೀ. ಮತ್ತು ನಾವು ಯಾರು ತಂಟಿ ತಂಟಿ ಯಾರು ಹೊಸಬ್ರಿಗೆ ಹೋಗೋರಲ್ರಿ.
ಓಕೆ.
ಮತ್ತು ಎಷ್ಟೋ ಸಲ ಅವ್ನು ಮದ್ವೆ ಮಾಡ್ಬೇಕಂತ ಹೇಳಿ ನಮಗೂ ಕಲ್ಪನೆ ಬಂದಿತ್ತು ರೀ. ನಮ್ಮ ಕೂಡ ಯಾವುದೂ ಸ್ಪಂದನ ಮಾಡಲಿಲ್ಲ ನಾವು.
ಹ್ಞೂ.
ಮತ್ತು ನಮ್ಮ ಕೂಡ ಯಾವ ರೀತಿಯಿಂದ ಮಾತಾಡಲಿಲ್ಲ. ಮತ್ತು ಈಗ ನಾವು ಇಷ್ಟೆಲ್ಲ ಹೊಟ್ಟೆಲಿ ಇದ್ರೂ ಹುಡುಗ್ಯಾನ್ರಿ, ನೀವು ಇಷ್ಟೇ ವಿಚಾರ ಮಾಡಿರಿ ನೀವು. ಮತ್ತು 7 ತಿಂಗಳು ಗರ್ಭಿಣಿ ಆ ಮೋಟ್ರ್ ಸೈಕಲ್ ಮ್ಯಾಗ ಕುಂಡಕ್ಕೆ ಬರಂಗಿಲ್ಲ ರೀ. ಅಂಥ ಹುಡುಗಿನ ದವಾಖಾನಿಗೆ ಹೋಯ್ತ ಅಂದ್ರೆ ಎಂಥ ಅವ LLB ಕಲ್ತು ಉಪಯೋಗ ಏನೈತೆ ಹೇಳ್ರಿ ಸರ್.
ಓಕೆ ಅವನ ಹೆಸರು ಏನ್ರಿ?
ಹಾಂ ಹಾಂ, ಅವನ ಹೆಸರು ಪ್ರದೀಪ್ ಕಿರಣಿಗೆ.
ಇನ್ಸೂರೆನ್ಸ್ ಬೇರೆ ಮಾಡ್ಸಿರ?
ಇನ್ಶೂರೆನ್ಸ್ ನಮ್ಗೆ ಹಿಂದಿನ ಕೇಳಕ್ಕೆ ಸಿಕ್ತ್ರಿ ಸಾಹೇಬ್ರ, ಅವಂಗ ಅನೈತಿಕ ಸಂಬಂಧ ಇರೋದ್ರಿಂದ ಈ ಹುಡುಗಿ ಹೊಟ್ಟಿಲೆ 7 ತಿಂಗಳು ಗರ್ಭಧಾರಣೆ ಐತೆ ಅನ್ನೋದು ಅವ್ನಿಗೆ ಹೆಚ್ಚು ಕನ್ಫರ್ಮ್ ಆಯಿತು. ಇದನ್ನು ಯಾವುದೂ ಪರಿಸ್ಥಿತಿ ತೆಗಿಬೇಕು. ಮತ್ತು ಅದನ್ನ ಅನೈತಿಕ ಸಂಬಂಧ ಕೂಡ ಅವ ಯಾಂಡ್ರೆ ಒಂದು ಮದುವೆ ಮಾಡ್ಕೋಬೇಕು. ಮತ್ತು ಈಕಿ ಮ್ಯಾಗ ಇನ್ಶೂರೆನ್ಸ್ ಸಿಗಿಸ್ಯಾರ ಅಂತಾರೆ, ಈಕಿನ ಕೊಂದ್ರೆ ಇನ್ಶೂರೆನ್ಸ್ ಸಿಗ್ತೈತಿ ಅನ್ನೋದು ಅವ್ನಿಗೊಂದು ಕಚ್ಚಿ ಖಾತ್ರಿ ಐತ್ರಿ.
ಹ್ಞೂ.
ಇದು ಖಾತ್ರಿ ಸಂಬಂಧ ನಾವು ಇದನ್ನ ಮುದ್ದಮ್ಮ ಮನುಷ್ಪೂರ್ತಕ್ಕೆ ಮುದ್ದಮ್ಮ ಮಾಡಿದಾರೆ ಅದನ್ನು.
ಓಕೆ.
ಇಷ್ಟು ಹೇಳಿ ನಾನು ಬಳಸ್ತಾನೆ ಅಷ್ಟೆ.
Okay sir.
ಹಾಂ,
ಘಟನಾ ಸ್ಥಳಕ್ಕೆ ಜಿಲ್ಲಾ ಉಪ ವರಿಷ್ಠಾಧಿಕಾರಿ Ramanagouda Basargi, DYSP Prashant Munnoli, Athani CPI Santosh Hallur, Kagwad PSI Raghavendra Khot ಭೇಟಿ ನೀಡಿ ಪ್ರಕರಣ ದಾಖಲಿಸಿಕೊಂಡು ಆರೋಪಿಗಳಾದ ಪ್ರದೀಪ್ ಕಿರಣಗಿ ಮತ್ತು ಕಾರ್ ಡ್ರೈವರ್ ಸದ್ದಾಂ ಅಕ್ಬರ್ ಇನಾಮ್ದಾರ್, ಸಾಕಿನ್ ಸಾಂಗ್ಲಿ ಇವರನ್ನು ಬಂಧಿಸಿ ತನಿಖೆ ಕೈಗೊಂಡಿದ್ದಾರೆ.
ಮತ್ತು
ಸಂಬಂಧ ಅಟ್ಟ ಇದನ್ನ ಮಾಡ್ತೀವ್ರಿ ಆಕಿ.
ಯಾಕಾಗುವತ್ತು ಏನು ಮಾಡೋಕ್ಕಾಗವತ್ತು. ನಿಜ ಬಂದಾಗ ಎದೆ ಹೊಡ್ಕೊಂಡಂಗೆ ಮಾಡಿದಾಳ. ಹಿಂಗಾದಂಗೆ ಯಾವಾಗೂ ಎಲ್ಲೆಲ್ಲಿ ಯಾವ ಹೆಣ್ಮಕ್ಳಿಗೆ ಅನ್ಯಾಯ ಆಗ್ಬಾರ್ದು ನೋಡು.
ಮಾಡಬಾರ್ದೆಲ್ಲ ಮಾಡಿದಾರೆ, ಭಾಳ
ನ್ಯಾಯ ಸಿಗಬೇಕು.
ಯಾನ್ ಬೇಕಾದ್ದೆಲ್ಲ ಮಾಡಿದಾರೆ.
ಜಾಡ್ಸಿ ಒದ್ದಾರ್ರಿ, ಹೊಟ್ಟಿ ಮ್ಯಾಗ ಒದ್ದಾರ್ರಿ.
ಎಷ್ಟು ತಿಂಗಳು ಹೊಟ್ಟಿಲಿದ್ರಿ?
7 ತಿಂಗಳು ಹೊಟ್ಟಿಲಿ.
ಅವಾಗ ಅವಾಗ ಭಾಳ ಜಗಳ.
ಅದು ಯಾರು ಹೇಳ್ಬಾರ್ದು ಹಂಗ ಮಾಡಿದಾರ. ಅಟ್ಟ ಹೆಣ್ಮಕ್ಳು ಹಂಗೆ ಕಾಲ್ ಮಾಡಿದಾರ. ನಮ್ಗೆ ಇದಕ್ಕೆ ನ್ಯಾಯ ಬೇಕು ನೋಡ್ರಿ, ನಮ್ಗೆ ಇದಕ್ಕೆ ಗೌರ್ಮೆಂಟ್ ನ್ಯಾಯ ಕೊಡಬೇಕ್ರಿ.
ನನಗೆ ಯಾರು ಹೇಳಕ್ ಆಗುಲ್ರಿ. ಏನ್ ಮಾಡ್ಬಾರ್ದು, ಅಟ್ಟ ಅನ್ಯಾಯ ಮಾಡಿದಾರ. ಒಂದ ನಮ್ನಿ ಮಾಡಿ ಮರ್ಡರ್ ಮಾಡ್ಯಾನ್ರಿ, ಎಲ್ಲಾ ನಮ್ನಿ ಮಾಡಿ ಕೊಂದಾರ್ರಿ ಆಕಿನ. ಹಿಂಗ ಯಾವ ಹೆಣ್ಮಕ್ಳನ್ನ ಕೊಲ್ಬಾರ್ದ್ರಿ, ಹಂಗ
ಎದ್ರ ಸಲುವಾಗಿ ಮಾಡ್ಯಾನ್ರಿ?
ಆಸ್ತಿ ಸಂಬಂಧ ಮಾಡಿದಾರ್ರಿ.
ನಿಮ್ಮ ಆಸ್ತಿ ಬೇಡ್ತಿದ್ದ?
ಆಸ್ತಿ ಸಂಬಂಧ ಮಾಡ್ತಿದ್ರು. ಆಸ್ತಿ ಸಂಬಂಧ ಕೊಲೆ ಮಾಡಿದಾರೆ ಅವ್ರು.
ಎಷ್ಟು ವರ್ಷ ಆತ್ ಮದ್ವೆ ಮಾಡ್ಕೊಂಡಿದ್ದ?
2 ವರ್ಷ. 2 ವರ್ಷ.
ಕನ್ನಡ.
ಮತ್ತು ಆಸ್ತಿ ಸಂಬಂಧ ಕೊಂದಿದ್ದಾರೆ ಅವ್ನು.
ನಿಮ್ಮ ಹುಡುಗಿ ಹೆಸರೇನು?
ಚೈತಾಲಿ.
ಯಾವಾಗ ಗೊತ್ತಾಗಿದ್ರೆ ನಿಮ್ಗೆ? ಯಾವಾಗ ಮಾಡಿದಾರ ಅದು ಇದನ್ನ?
ಅದು ಚೇಂಜ್ ಮಾಡಿ 7ಕ್ಕೆ ಹೋಗ್ತಾರೆ ಅವ್ನು ಗಾಡಿ ಮೇಲೆ. ಗಾಡಿ ಮೇಲೆ ಹೋದ ಬಡ್ದು ಭಾಳ ಬಡಿತಾರೆ, ತಲೆಗೆ ಪೆಟ್ಟಾಗೈತಿ, ತಲೆ ಹಳಸಾಗ್ಯಾರ.
ಹ್ಞೂ.
ಜರ್ಜರ್ಸಿ ಹೊಟ್ಟೆಗೆ ಹೊಡ್ದಾರೆ, ಕೆಳಗಿಂದ ಬೈಯದು ಹೊಡ್ದಾರೆ, ಗುಳದಾಳಿ ಹಾಕ್ತಾರೆ. ಮತ್ತು ಇದು ಆಸ್ತಿ ಸಂಬಂಧ ಅಷ್ಟು ಇದು ಮಾಡಿದಾರೆ ರೀ.
ಇದಕ್ಕಿಂತ ಮುಂಚೆ ಆಡ್ತಿದ್ರ?
ಅವು ಮೊದಲೆಲ್ಲ ಅಷ್ಟು ಇರ್ಲಾಗಿತ್ತು ರೀ. ನಡ್ಬರ್ಕ ಈಗ ಚಾಲು ಮಾಡಿದಾರೆ.
ಮದುವೆ ಎಷ್ಟು ವರ್ಷ ಆಗಿತ್ತು?
3 ವರ್ಷ ಆಯ್ತು.
ಮಕ್ಕಳು?
ಮಕ್ಕಳು ಒಂದು ಈಗ ಪೈಲಾದ ಒಂದು ಫೇಲಾಗಿತ್ತು ರೀ. ವಾಡಿ ಮ್ಯಾಗ ಆಸ್ತಿನ ತೆಗ್ದಾರ ರೀ.
ಅವನ ಹೆಸರೇನು ರೀ?
ಬಂದ್ರಿ.
ಕೆಲಸ ಮಾಡ್ತಾರೆ?
ಕೆಲಸ ಎಲ್ಲ ಹೇಳಿದ.
ಊರಲ್ಲಿ?
ಆಯ್ತು, ಹೋಗೋದು ಬರೋದು ಮಾಡ್ತೀವಿ ಬಿರ. ಆಯ್ತು, ಇನ್ನೊಂದು ದಿನ ಹಿಂಗೆ ತ್ರಾಸ ಮಾಡ್ತಾನೆ ರೀ ಹೇಳಿ ಹೊಡಿದ ಬಡಿದ ಮಾಡ್ತಾನೆ ರೀ, ಗಡ್ಡಿ ಮಾಡ್ತಾನೆ ರೀ, ಅಡ್ಡಿ ಮಾಡ್ತಾನೆ ರೀ.
ನೀವೇನು ಅವ್ರನ್ನ ಹಳ್ಯಾಣ ಕರ್ಸಿದ ಬುದ್ಧಿ ಹೇಳಿದ್ರಿ?
ಹಾಂ.
ಹಳ್ಯಾಣ ಕರ್ಸಿದ ಬುದ್ಧಿ ಹೇಳಿದ್ರಿ?
ಏನು ಪಂಚಿಗೆ ಅದು ಏನು ಮಾಡಿದ್ರಿ?
ಈಗ ಮತ್ತೊಂದು ಮದುವೆ ಆಗ್ಯಾನೇನ್ರಿ?
ಮತ್ತೊಂದು ಮದುವೆ ಆಗೈತ್ರಿ ಇವಾಗ.
ಯಾವಾಗೇನ್ರಿ?
ಹ್ಞೂ.
ಆಕಿಗೇನು ಮಕ್ಕಳು ಅದಾವನ್ರಿ?
ಆಕಿಗೆ ಏನು ಮಕ್ಳು ಇಲ್ಲ.
ಎದ್ರ ಸಂಬಂಧ ಮಾಡಿದ್ರಿ?
ಅವ್ರ ಆಸ್ತಿ ಸಂಬಂಧ ಮಾಡಿದಾರೆ ರೀ.
ಏನು ಮಗಳು ಗರ್ಭಿಣಿ ಇದ್ರೇನ್ರಿ?
ಹಾಂ, ಗರ್ಭಿಣಿ, 1 ತಿಂಗಳು ಗರ್ಭಿಣಿ ಇದ್ದೇವೆ.
ನಿಮ್ಮ ಹೆಸರು?
ಸಂಗೀತ. ನಮಗೆ ಇಷ್ಟು ನ್ಯಾಯ ಬೇಕು ನೋಡ್ರಿ ನನ್ನ ಮಗಳಿಗೆ.
ಆಯ್ತು.
Punch ನ್ಯೂಸ್ಗಾಗಿ ಕಾಗವಾಡದಿಂದ ಬಸವರಾಜ್ ತಾರ್ದಾಳೆ.